ಪ್ರಿಯಾಂಕ್ ಖರ್ಗೆ ನನ್ನ ಖಾಸನ, ನೀವು ಯಾರು ಏನು ಮಾಡ್ತೀರಿ ಮಾಡ್ಕೋರಿ.
ಪ್ರಿಯಾಂಕ್ ಖರ್ಗೆ ನನ್ನ ಖಾಸನ, ನೀವು ಯಾರು ಏನ್ ಮಾಡ್ತೀರಿ ಮಾಡ್ಕೋರಿ.
ಧಿಕ್ಕಾರ ಧಿಕ್ಕಾರ,
ಭೂಪಾಲ್ ತೆಗ್ನೂರ್ ಜನರಿಗೆ ಪಿಡಿಒ ಕೊರತೆ.
ನಾವು ಜನಪ್ರತಿನಿಧಿಗಳಿಗೆ ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಅಧ್ಯಕ್ಷ, ಉಪಾಧ್ಯಕ್ಷ, ಮೆಂಬರ್ಗಳಿಗೆ ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ ಯಾರಿಗೂ. ಮತ್ತು ಜನರಿಗೆ ಕುಂದು ಕೊರತೆ ಬಗ್ಗೆ ಯೋಚನೆ ಮಾಡೋರು ಯಾರು?
ಕೆಲಸ ಮಾಡಿ ನಾವು 6 ತಿಂಗಳಾಯ್ತು ಸರ್, ಪೇಮೆಂಟ್ ಮಾಡೋದಿಲ್ಲ.
ಸಚಿವರ ಹೆಸರು ಹೇಳಿ ಪಂಚಾಯಿತಿಯವರಿಗೆ ಬೆದರಿಕೆ ಹಾಕ್ತಿರೋ ಪಿಡಿಒ ಮೇಲೆ ಇಲ್ಲಿಯವರೆಗೂ ಕ್ರಮವೇಕೆ ಆಗಿಲ್ಲ?
ಸಾಹೇಬ್ರ ನಮಸ್ಕಾರ ರೀ.
ಹಾ, ನಮಸ್ಕಾರ ಸರ್.
ಯುವ ಸಾಹೇಬ್ರಿ?
ಹಾ, ಹೌದು ಸರ್, ನಾನು ತಾಲೂಕ್ ಪಂಚಾಯತ್ kalaburagi.
ಅದ್ ಏನಿಲ್ಲ ಸರ, ಮೊನ್ನೆ ಭೂಪಾಲ್ ತೆಗ್ನೂರ್ದ ಒಂದ್ ಸುದ್ದಿ ಮಾಡಿದೇವಲ್ರಿ ತಮ್ಮ ಪಿಡಿಒ ವಿರುದ್ಧ.
ಹೌದು ಹೌದು ಹೌದು.
ಅದೇನಾದ್ರು ನೋಟಿಸ್ ಕೊಟ್ರೇನ್ರಿ?
ನೋಟಿಸ್ ಇಶ್ಯೂ ಮಾಡಿದ್ದೇನೆ ಸರ್, ನೋಟಿಸ್ ಇಶ್ಯೂ ಮಾಡಿದ್ದೀನಿ. ಮತ್ತ ಈಗ ಏನಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಏನು ಮಾಹಿತಿ ಇದೆ, ಈಗ ಮೀಡಿಯಾದಲ್ಲಿ ಏನು ಬಂದಿದೆಯಲ್ಲ ಸರ್, ಅದ್ರ ಪ್ರಕಾರ ನಮ್ಗೆ ಮಾಹಿತಿ ಕೊಡ್ರಿ ಅಂತ ಹೇಳಿ ಅವರಿಗೆ ನೋಟಿಸ್ ಇಶ್ಯೂ ಮಾಡಿದ್ದೆ.
ನೋಟಿಸ್ ಇಶ್ಯೂ ಮಾಡ್ರಿ ಅಲ್ರಿ?
ಹೌದು ಸರ್, ಮಾಡಿದ್.
ಈಗ ಏನ್ರಿ ಅದು, ಏನ್ ಪ್ರಾಬ್ಲಮ್ ರೀ, ಏನಾಗಿದ್ರ ಭೂಪಾಲ್ ತೆಗ್ನೂರ್ದು?
ಆಕ್ಚುಲಿ ಏನಂತಂದ್ರೆ ಅದು
ಅಲ್ಲಿ ಗ್ರಾಮ ಪಂಚಾಯತಿ ಅಷ್ಟು ಮಂದಿ ಸದಸ್ಯರು, ಉಪಾಧ್ಯಕ್ಷರು, ಅಧ್ಯಕ್ಷರು, ಹೋರಾಟಗಾರರು, ಊರಿನ ಜನರು ಮೊದಲು ಮಾಡಿ ಪಿಡಿಒ ಅವ್ರ ಮೇಲೆ ಆರೋಪ ಮಾಡ್ಲಾಕತ್ತಾರ.
ಹೌದು ಸರ್, ಹೌದು.
ಆ ಊರಲ್ಲಿ ಒಂದು ಬಲ್ಬ್ನು ಹಾಕಿಲ್ಲ ಅಂತ, ಬಲ್ಬ್ ಹಾಕಿ ಬಿಲ್ ಮಾಡಂದ್ರ ಬಿಲ್ನು ಮಾಡಲ್ಲ ಅಂತ, ಕೆಲಸ ಮಾಡಿದ್ ಬಿಲ್ ಮಾಡಲ್ಲ ಅಂತ, ಇದೆಲ್ಲ ಮಾಡೋರ್ ಸರಿ ಅಲ್ಲಲ್ರಿ?
ಇಲ್ಲ, ತಾವ್ ಹೇಳೋದು ಕರೆಕ್ಟ್ ಇದೆ ಸರ್. ಬಟ್ ನಾನು ಕೂಡ ಅದಕ್ಕೆ ಸಂಬಂಧಪಟ್ಟಂಗ ಅವರು ಕಂಪ್ಲೇಂಟ್ ಮಾಡಿದಾಗ ನಾನೇ ಗ್ರಾಮ ಪಂಚಾಯತಿಗೆ ವಿಸಿಟ್ ಮಾಡಿದ್ದೀನಿ.
ಹಾ ರೀ.
ಆಮೇಲೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಮತ್ತೆಲ್ಲರೂ ಯಾರು ಗ್ರಾಮಸ್ಥರಲ್ಲ ಸರ್, ಊರಿನ ಹಿರಿಯ ಮುಖಂಡರು, ಅವ್ರ ಜೊತೆ ಕುಂತು ಅವ್ರ ಮಾತುಕತೆ ಮಾಡಿ ಏನಂತಂದ್ರೆ ಆ ರೀತಿ ಇವರು ಮಾಡುವಂತ ಆರೋಪಗಳಿಗೆ ಸಂಬಂಧಪಟ್ಟಂಗೆ ಏನಂತಂದ್ರೆ ಒಂದು ಎನ್ಕ್ವೈರಿ ಕೂಡ ಮಾಡಿದೀನಿ ಸರ್.
ಹಾ ರೀ.
ಅಲ್ಲಿ ಏನಂತಂದ್ರೆ ಈಗ ಇವರು ಗ್ರಾಮ ಪಂಚಾಯತಿ ವತಿಯಿಂದ ಆಗಿರುವಂತಹ ಕಾಮಗಾರಿಗಳಿಗೆ ಬಿಲ್ಗಳನ್ನ ಮಾಡ್ತಾ ಇಲ್ಲ PDO ಅವರು ಅಂತೇಳಿ ಒಂದು ಆರೋಪ ಆದ್ ಸರ್ ಅದು.
ಹಾ ರೀ.
ಅದಕ್ಕೆ ನಾನು ಒಂದು ಟೀಮ್ ಮಾಡ್ತಾ ಇದ್ದೇನೆ ಸರ್. ಸಂಬಂಧಪಟ್ಟಂಗ ಯಾರು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗದವರಾಗಿರ್ಬೋದು, ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಟೀಮ್ ಆಗಿರ್ಬೋದು, ಅವ್ರ ಕಾಮಗಾರಿ ಆಗಿದೇನಾ ಆಗಿಲ್ಲ ಅಂತ ಅನ್ನೋದಕ್ಕೂ ನಾವು ಒಂದು ಈಗ ನಮ್ಮ ಮನೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡ ನಿರ್ದೇಶನ ಕೊಟ್ಟಿದ್ದಾರೆ ಸರ್.
ಹಾ ರೀ.
ಅದಕ್ಕೆ ಸಂಬಂಧಪಟ್ಟಂಗ ಒಂದು ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿ ನಮ್ಗೆ ರಿಪೋರ್ಟ್ ಮಾಡ್ರಿ. ಅದೇನೋ ಅವರು ಗ್ರಾಮ ಪಂಚಾಯತ್ ಚುನಾಯಿತ ಪ್ರತಿನಿಧಿಗಳು ಮಾಡುವಂತ ಆರೋಪ ನಿಜ ಬಗ್ಗೆ ಈಗ ಮಾಡ್ತಾ ಇದ್ದೀನಿ ಸರ್ ನಾನು.
ಆಮೇಲೆ ಆಮೇಲೆ ಇನ್ನೊಂದ್ರಿ, ಅಲ್ಲಿ ಸ್ಕೂಲ್ ಮಕ್ಕಳಿಗೆ ಕುಡಿಯೋಕ್ ನೀರಿನ ವ್ಯವಸ್ಥೆನೂ ಇಲ್ಲಂತ್ರಿ.
ಇವತ್ತು ನಾಳೆ 2 ದಿನ ಮಾಡ್ತೀನಿ ಸರ್. ಹ್ಮ್ ಹ್ಮ್.
ಅದನ್ನರೇ ಮಾಡ್ಬೇಕಲ್ರಿ. ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಷ್ಟ್ ಹಳ್ಳಿಗಳದಾವ, ಒಂದ್ ಹಳ್ಳಿಗೂ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲಂತ್ರಿ. ಕೆಲವೊಂದು ಸ್ಕೂಲಿಗೆ ಇನ್ನಾನು ಟಾಯ್ಲೆಟ್ ರೂಮೇ ಇಲ್ಲಂತ್ರಿ.
ಇಲ್ಲ, ಈಗ ಕುಡಿಯೋ ನೀರು ಮತ್ತು ಟಾಯ್ಲೆಟ್ಗಳದ್ದು ಸಪ್ರೇಟ್ ವಿಂಗ್ ನಾಗ ಬರ್ತದೆ ಸರ್. ಅದು JJM ನಾಗ ಏನಂತಂದ್ರೆ ಕಂಪಲ್ಸರಿ ಪ್ರತಿ ಶಾಲೆ, ಅಂಗನವಾಡಿ ಯಾವುದೇ ಇರ್ಲಕ್ ಸರ್, ಅದಕ್ಕೆ ನಾವು ನಮ್ಮ ಗ್ರಾಮ ಪಂಚಾಯತಿಯಿಂದ ಲಭ್ಯವಿರುವಂತಹ ಪೈಪ್ ಲೈನ್ ಏನಂತಂದ್ರೆ ಕನೆಕ್ಷನ್ ಕೊಟ್ಟು ಕಡ್ಡಾಯವಾಗಿ ಸ್ಕೂಲ್ ಮತ್ತು ಅಂಗನವಾಡಿಗಳಿಗೆ ನಾವು ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ಲೇಬೇಕು ಸರ್. ಆ ತರ ಯಾವ ವಿಲೇಜ್ದು ಏನಾದ್ರು ಒಂದು ವಿಲೇಜ್ದು ಒಂದು ಏನಾದ್ರು ಇದು ಬಂತು ಅಂತಂದ್ರೆ ನಾನು ಇಮಿಡಿಯೇಟ್ಲಿ ಕ್ಲಿಯರ್ ಮಾಡ್ತೇನೆ. ಆದ್ರೂ ಕೂಡ ನಾನು ಮೊನ್ನೆ ವೆಂಕಟಬೆನ್ನೂರು ಗ್ರಾಮ ಪಂಚಾಯತಿ ಕೂಡ ವಿಸಿಟ್ ಮಾಡಿದ್ದೀನಿ ಸರ್. ಅಲ್ಲಿ ಟಾಯ್ಲೆಟ್ ಇದೆ, ಬಟ್ ನೀರಿನ ಸಮಸ್ಯೆ ಇದೆ ಅಲ್ಲಿ. ಇರುವಂತ ಬೋರ್ವೆಲ್ ನಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಗಿರೋದ್ರಿಂದ ನೀರ್ ಬರ್ತಾ ಇಲ್ಲ ಅಂತೇಳಿ HM ಅವ್ರು ಹೇಳ್ತಾ ಇದ್ರು. ನಾನು PDO ಅವರಿಗೆ ಕೂಡಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ, ನಮ್ಮ ಗ್ರಾಮ ಪಂಚಾಯತಿ ಲೈನ್ ಎಲ್ಲಿದೆ ಅದರಿಂದ ಅವ್ರಿಗೆ ಕನೆಕ್ಷನ್ ಕೊಟ್ಟು ನೀರಿನ ವ್ಯವಸ್ಥೆ ಮಾಡಿಕೊಟ್ರೆ ಮಕ್ಕಳಿಗೆ, ಯಾಕಂದ್ರೆ ಬಿಸಿ ಊಟದ್ದು ಅವರಿಗೆಲ್ಲ ಅಡಿಗೆ ಮತ್ತು ಇದೆಲ್ಲ ಮಾಡೋದಿರ್ತದೆ ಅಂತಂತೇಳಿ ಹೇಳಿದೀನಿ ಸರ್.
ಇಲ್ಲ ನೋಡ್ರಿ, ಯಾಕಂದ್ರ PDO ಅವ್ರ ಮೇಲೆ ಆರೋಪಗಳು
ಎಸ್ ಸರ್, ಆರೋಪಗಳು ಬಹಳಷ್ಟು ಅದಾವ. ಅದು ಒಂದು ಎನ್ಕ್ವೈರಿ ಮಾಡಿ ನಾನು ಜಿಲ್ಲಾ ಪಂಚಾಯತಿಗೆ ಒಂದು ರಿಪೋರ್ಟ್ ಮಾಡ್ತೀನಿ sir.
Okay sir, okay okay sir, okay, thank you sir.
Thank you, thank you.
ಪ್ರಿಯಾಂಕರ್ಗೆ ನನ್ನ ಕಾಸನ, ನೀವು ಯಾರು ಏನ್ ಮಾಡ್ತೀರಿ ಮಾಡ್ಕೋರಿ.
ಅಂದ್ರೆ ಸಚಿವರ ಹೆಸರು ಹೇಳಿ ಧಮಕಿ ಹಾಕ್ತಾರೆ ನಿಮ್ಗೆ.
ಏನ್ ಮಾಡ್ಕೋತೀರಿ ನೀವು? ಮಾಡ್ಕೋರಿ.
PDOಗಳಿಗೆ ಮೊದಲು ಜಗದ ಮೇಲೆ ಸಸ್ಪೆಂಡ್ ಮಾಡಿಸ್ಬೇಕು ಸರ್. ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು CO ಅವರು ಮತ್ತು A ಅವರು ಎಲ್ಲರೂ ಇಲ್ಲಿ ಬರಬೇಕು.
ಹರಿದೊಂದಕ್ಕೆ ರೊಕ್ಕ ಬೇಕು, ರೊಕ್ಕ ಇಲ್ಲದೆ ಮಾತಿಲ್ಲ.
ಏನಾರು ಒಂದು ಹೇಳ್ತಾರೆ, ಅದು ಕಮ್ಮದ ಇದು ಕಮ್ಮದ. MBR ಮುಚ್ಚಿಡ್ತಾರೆ, MB ಬರ್ಕೊಂಡ್ ಬರ್ತಾರೆ.
ಕೆಲಸ ಮಾಡು ಅಂತಾರೆ, ಮಾಡಿದ್ರೆ ಬಿಲ್ ಪಾಸ್ ಮಾಡಲ್ಲ.
ಅಧ್ಯಕ್ಷರಿಗೆ ಕೇಳಿದೇವೆ, PDO ಅವ್ರಿಗೂ ಕೇಳೇ ಮಾಡಿದೇವೆ, ಮಾಡಂದ್ರೆ ಬಿಲ್ ಕೊಡಕ್ತಾ ಇರಲಿಲ್ಲ ಸರ್. 3-3 ಗಂಟೆ ಬಿಜಿನೇ ಇಡ್ತಾರ್ರಿ. ಫೋನ್ ಮನ್ಯಾಗ ಇಟ್ಟು ಬಂದಿದ್ರಿ, ಅದು ಇಟ್ಟು ಬಂದಿದ್ರಿ, ಸುಳ್ಳು ಹೇಳೋದು.
ಬರೀ ಮೀಟಿಂಗ್ ಅದ
ಸರ್. ಜುಲೈದಾಗ ಕೆಲಸ ಮಾಡಿವಿ, ಲೇಬರ್ ಕೆಲಸ ಮಾಡ್ತಿದ್ದೇವಿ. 9 ತಿಂಗಳ ದಿನ ಆಯ್ತು, ಇನ್ನ 1 ರೂಪಾಯಿ ಬಿಲ್ ಕೊಡಕ್ತಾ ಇರಲಿಲ್ಲ.
ಇಂತಹ PDOನ ಕಿತ್ತಾಕಿ ನಮ್ಮ ಭೂಪಾಲ್ ತೆಗ್ನೂರು ಗ್ರಾಮದ ಅಭಿವೃದ್ಧಿ ಇವರಿಂದ ಕುಂಠಿತವಾಗ್ತಿದೆ ಎಂದು ಭೂಪಾಲ್ ತೆಗನೂರು ಗ್ರಾಮಸ್ಥರು ಮತ್ತು ಪಂಚಾಯಿತಿಯವರ ಗೋಳಾಗಿದೆ.
ಏನು ಬಲ್ಬ್ ಇಲ್ಲ, ಏನು ಇಲ್ರಿ, ಈ ಪಂಚಾಯತಿ ಅದ ಅಂತ ನಾವು ಕಲ್ಪನೆದಾಗ ತೆಗೆದೀವಿ.
ಏನಾದ್ರೂ ಕೇಳಿದ್ರೆ ಹೊರಗೆ ಬಾ ನೋಡ್ಕೋತೀನಿ ಎನ್ನುವಂತಹ PDOನ ಇಲ್ಲಿವರೆಗೂ ಯಾಕೆ ಯಾರು ಪ್ರಶ್ನೆ ಮಾಡಿಲ್ಲ?
ಈ PDO ರತ್ನ ಈ ಪಂಚಾಯತ್ ನಮ್ದು ಇಲ್ಲ ಅಂತ ತಿಳ್ಕೊಂಡಿವಿ. ಯಾಕಂದ್ರೆ ಅವ್ರು ಏನಾರು ಕೇಳಿದ್ರೆ ನಿಮ್ಗೆ ನೋಡ್ತೀವಿ ಅಂತಾರೆ. ಈಗ ನೋಡ್ತೀವಿ ಅಂದ್ರೆ ನಮ್ದಿಂದ ಏನಾಗ್ತದೆ?
ಯಾರಂದ್ರೆ ಸರ್
PDO ಅಂತಾನೆ. ಈ ಮೆಂಬರ್ಗಳು ಒಂದೇ ಕೇಳಿದ್ರಪ್ಪ ಅಂದ್ರೆ ನಡಿ ಇಲ್ಲೇನು ಕೇಳ್ತಿ, ಅಲ್ಲಿಗೆ ಬಾ ಇಲ್ಲಿಗೆ ಬಾ ಅಂತಾರೆ.
PDO ಹೇಗಿದ್ದಾರೋ ನಾವಂತೂ ನೋಡಿಲ್ಲ ಸರ್ ಎಂದ ಗ್ರಾಮಸ್ಥ.
ಯಾರು ಒಟ್ಟ PDO ನೋಡಿಲ್ಲ, ಯಾವಾಗ ಬಂದರು ಏನು ಮಾಡ್ಯಾರ ಒಟ್ಟೆ ಏನು ಗೊತ್ತಿಲ್ಲ.
ಒಟ್ಟ PDOಗೆ ನೋಡಿಲ್ಲ.
ಏನು ನೋಡಿಲ್ಲ ಯಾರು ಅವ್ರು ಹ್ಯಾಂಗರು ಏನು ಸುದ್ದು. ಲೇಡೀಸ್ ಟೀಚರ್ಗಳು 8ನೇ ಸ್ಕೂಲ್ ತನಕ ಅದ ನಮ್ಗೆ. ಹುಡುಗಿಯರು ದೊಡ್ಡ ಇರ್ತಾವೆ, ಅವು ಟಾಯ್ಲೆಟ್ಗೆ ಅದು ಎಲ್ಲಿ ಹೋಗ್ಬೇಕು ಬಂದ್ರೆ ಸಮಸ್ಯೆ.
ಮಾಡಿದ 15ನೇ ಹಣಕಾಸು ಕೆಲಸ ಮಾಡೀವಿ, ಅದ್ರ ಪೇಮೆಂಟ್ ಮಾಡ್ತಾ ಇಲ್ಲ. ನಾಳೆ ಮಾಡ್ತೀವಿ, ಮುಂಜಾನೆ ಮಾಡ್ತೀವಿ, ಸಂಜೆಗೆ ಮಾಡ್ತೀವಿ, ಇದು ಮಾಡ್ತೀವಿ, ಹಿಂಗೆ ಸುಳ್ಳು ಹೇಳ್ಕೊತ ಹೊಂಟ್ರ. ಈಗ ತಾಲೂಕಾ ಪಂಚಾಯತಿ ಅಧಿಕಾರಿಗಳಿಗೆ ಏನು ಹೇಳ್ತಾರ, ಅಲ್ಲಿ ಕೆಲಸನೇ ಆಗಿಲ್ಲ, ನಾನು ಪೇಮೆಂಟ್ ಹೆಂಗೆ ಮಾಡಲಿ ಅಂತ ಅವ್ರಂತ. ತಾವು ಮಾಧ್ಯಮದ ಮುಖಾಂತರ ಕೆಲಸ ಆಗ್ಯದ ಆಗಿಲ್ಲ ಅಂತ ನೋಡ್ಬೋದು ನೀವು.
ಈಗ ಎಷ್ಟು ದಿನಕ್ಕೊಮ್ಮೆ ಬರ್ತಾರೆ ಇಲ್ಲಿ PDO ಅವ್ರು?
ಅವ್ರ ಮನಸ್ಸೇ ಇಲ್ಲ, ಮನಸ್ಸು ಬಂದಂಗೆ ಬರ್ತಾರ, ಮನಸ್ಸು ಬಂದಂಗೆ ಹೋಗ್ತಾರೆ. ಇವ್ರು ಜನರಿಗೆ ಕೇಳ್ಬೋದು ನೀವು.
ಮತ್ತೆ ಸಾರ್ವಜನಿಕರ ಕಷ್ಟ ನೋಡೋರು ಯಾರು?
ಸಾರ್ವಜನಿಕರಿಗೆ ಕೇಳ್ರಿ, ನಮ್ಮ ಮಾತ್ಕಿಂತ ಸಾರ್ವಜನಿಕರು ಇಲ್ಲಿ ಅದಾರ.
ಯಾವ ಯಾವ ದಿನ ಊರಲ್ಲಿ ವಿಸಿಟ್ ಮಾಡ್ಯಾರ, ಯಾವ ಊರಾಗ ಯಾವಾಗ ವಿಸಿಟ್ ಮಾಡ್ಯಾರ, ಯಾವಾಗ ಬಂದಾರ, ಜನರದು ಪ್ರಾಬ್ಲಮ್ ಏನು ಕೇಳಿದಾರೇನು, ಜನರಿಗೆ ಕೇಳ್ರಿ ನೀವು. ನಾವು ಶೋಕಾಸ್ ನೋಟಿಸ್ ಕೊಡ್ತೀವಿ ಅವರಿಗೆ, ನಾವು ವಾರ್ನಿಂಗ್ ಕೊಡ್ತೀವಿ, ಎಚ್ಚರಿಕೆ ಕೊಡ್ತೀವಿ ಅಂತ ಹೇಳಿದ್ರು.
ಎಚ್ಚರಿಕೆ ಏನಾದ್ರು ನಿಮ್ ಗಮನ
ಕೊಟ್ಟಿದಾರೋ ಏನ್ ಮಾಡಿದಾರೋ ನಮ್ಗಂತೂ ನನ್ನ ಹತ್ರ ಕಾಲ್ ರೆಕಾರ್ಡಿಂಗ್ ಅದ. ಪೇಮೆಂಟ್ ಮಾಡ್ತೀನಿ, ಸಾಯಂಕಾಲ ಮಾಡಿಸ್ತೀನಿ, OTP ಬಂದ ತಕ್ಷಣ ಹೇಳ್ತೀನಿ, ಪೇಮೆಂಟ್ ಇವತ್ತು ಮಾಡಿಸ್ತೀನಿ, ನಾಳೆ ಮಾಡಿಸ್ತೀನಿ ಅಂತ ರೆಕಾರ್ಡಿಂಗ್ ಇದ. ಈಗ EO ಸರ್ಗೆ ಏನ್ ಹೇಳ್ತಾರ ಅವರು, ಅವ್ರ ಕೆಲಸನೇ ಮಾಡಿಲ್ಲ, ಪೇಮೆಂಟ್ ಮಾಡುವಂತ ಅಂತಿದಾರ ಅಂತ ಅವ್ರು
ನೀವೆಲ್ಲ ಕೆಲಸಗಳೆಲ್ಲ ಮಾಡಿರಿ.
ಕೆಲಸ ಮಾಡಿ ಬಂದು ನೋಡಬಹುದು.
ಮತ್ತು ಆ ಹೆಣ್ಮಕ್ಳದ ಗತಿ ಏನು? ಟೀಚರ್ಗಳಲ್ಲಿ, ಸ್ಟೂಡೆಂಟ್ದಲ್ಲಿ, ಲೇಡೀಸ್ ಹುಡುಗಿಯರ್ದು ಭಾಳ ಹೈರಾಣದ.
ಟೀಚರ್ಗಳು ಏನಂತಾರೆ, ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ತೀವಿ ಪೊಲೀಸ್ ನಾವು ಏಕಿಗೆ ಅದಕ್ಕೆ ತ್ರಾಸ ಐತಪ್ಪ, ನಾವು ಏನು ಮಾಡಮ್ ಇಲ್ಲಿ ಮರ್ಯಾದೆ.
15ನೇ ಹಣಕಾಸಿನಾಗ ಯಲ್ಲಮ್ಮ ದೇವಿ ಟೆಂಪಲ್ ಹತ್ರ ಸ್ನಾನದ ಗೃಹ ಬಾತ್ರೂಮ್ ನಿರ್ಮಾಣ ಅಂತ ಇಟ್ಟಿದ್ದೆವು.
ಹಾಂ ರೀ.
ಅದ್ರ ಪ್ರಕಾರ ಕಟ್ಟಡ ಮಾಡಿಸಿದ್ದೀವಿ.
ಹಾಂ ರೀ.
PDOನೇ ಹೇಳ್ತಾರೆ ಯಾವ ಕಾಮಗಾರಿನೇ ಆಗಿಲ್ಲ, ನಂಗೆ ಬಿಲ್ ಮಾಡಂತ ಒತ್ತಡ ಮಾಡತ್ತಾರ ಅಂತ ಹೇಳಿದ್ರು. ಮತ್ತು ಇದು ಏನದ?
ಕೂಡಲೇ ಸಂಬಂಧಪಟ್ಟವರು ಈ ಸಮಸ್ಯೆಯನ್ನ ಗಮನಹರಿಸಿ ಇದನ್ನ ಬಗೆಹರಿಸದಿದ್ದರೆ ಭೂಪಾಲ್ ತೆಗ್ನೂರು ಗ್ರಾಮದ ಗತಿ ಅದೋ ಗತಿಯಾಗುತ್ತೆ.